ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನಾನು ಕಟಿಂಗ್ ಹಾಕಿದ್ದೆ, ಅದರಲ್ಲಿ ಹೂವು ಬಿಟ್ಟಿದೆ. ಈಗ ತುಂಬ ಚೆನ್ನಾಗಿ ಕಟಿಂಗ್ಸ್ ಎಲ್ಲ ಬಂದಿದೆ. ಆಲ್ಮಾಂಡದಲ್ಲೂ ಕೂಡ ಅಷ್ಟೇ ಹೂವು ತುಂಬ ಚೆನ್ನಾಗಿ ಆಗುತ್ತೆ. ಈಗ ನಿತ್ಯ ಪುಷ್ಪದಲ್ಲೂ ಕೂಡ ವೈಟ್ ಕಲರ್ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆಮೇಲೆ ಸನ್ಫ್ಲವರ್ದು ಸೀಡ್ಸ್ ಹಾಕಿದ್ದೆ ನಾನು, ಅದೆಲ್ಲ ಸ್ವಲ್ಪ ದೊಡ್ಡದಾಗಿದೆ ಗಿಡಗಳು, ಮೊಗ್ಗು ಕೂಡ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಆಗುತ್ತೆ ಸನ್ಫ್ಲವರ್ದು ಹೂವು. ಬಟ್ ಏನಂದರೆ ನನ್ನ ಒಂದು ಗಾರ್ಡನ್ನಲ್ಲಿ ಮಂಗ ಬಿಡೋದಿಲ್ಲ, ಅದನ್ನು ತಿಂದಾಕ್ಬಿಡುತ್ತೆ. ನೋಡಬೇಕು ಈ ಸರಿ ಬಿಡುತ್ತಾ ಇಲ್ವಾ ಅಂತ. ಹಾಗೆ ನೋಡಿ ಹೂವುಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಹಾಗೆ ವಾಟರ್ ಲಿಲ್ಲಿ ನಾನು ರಿಪೋರ್ಟ್ ಮಾಡಿದ್ದನ್ನು ಕೂಡ ತೋರಿಸಿದ್ದೆ ನಿಮಗೆ. ಅದರಲ್ಲಿ ತುಂಬ ಚೆನ್ನಾಗಿ ಎಲೆ ಬರ್ತಾ ಇದೆ, ಅದು ಬರುತ್ತಾ ಇಲ್ವಾ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಹಾಗೆ ಚಂಪಾ ಗಿಡದಲ್ಲಿ ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ದಾಸವಾಳ ಗಿಡದಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂ ಬರ್ತಾ ಇದ್ದಾವೆ. ಈಗ ಸೀಸನ್ ಇರೋದ್ರಿಂದ ಎಲ್ಲ ಗಿಡದಲ್ಲೂ ಹೂಗಳಿದೆ. ಹಾಗೆ ನಾನು ಫೇಸ್ಬುಕ್ಕಲ್ಲಿ ಹೂ ಇದು ಅಡೆನಿಯಂ ಗಿಡ ಹಾಗೆ ರೇನ್ ಲಿಲ್ಲಿ ಬಲ್ಬ್ಸನ್ನು ಆರ್ಡ್ರ್ ಮಾಡಿದ್ದೆ. ಫೇಸ್ಬುಕ್ಕಲ್ಲಿ ತರಿಸಿದ್ದೀನಿ. ಫಸ್ಟ್ ಟೈಮ್ ತರಿಸಿದ್ದು, ನನಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾನು ಗಿಡಗಳನ್ನಾಗಲಿ ಬಲ್ಬ್ಸ್ ಆಗಲಿ ಬೀಜ ಆಗಲಿ ಎಲ್ಲಿಂದ ತೊಗೊಂಡು ಬಂದ್ರೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ಹೇಗಿದೆ ಅಂತಲೂ. ಇದು ತುಂಬಾ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಲ್ಬ್ಸು ಮೂರು ತರಿಸಿದ್ದೆ, ಮೂವತ್ತು ರೂಪಾಯಿಗೆ ಒಂದು ಅಂತ ಅವರು ಅದರಲ್ಲಿ ಹಾಕಿದರು. ನಾನು ಆರೆಂಜ್ ಮತ್ತು ರೆಡ್ ಕಲರು ಹಾಗೆ ವೈಟ್ ಇದು ಕ್ರೀಮ್ ಮತ್ತು ಪಿಂಕ್ ಶೇಡಲ್ಲಿ ಇರುವಂಥ ಬಲ್ಬನ್ನು ತರಿಸಿದ್ದೇನೆ. ಅದು ತುಂಬ ಚೆನ್ನಾಗಿದೆ ಬಲ್ಬ್ಸು, ಓಕೆ ಚೆನ್ನಾಗಿದೆ. ಅಡೇನಿಯಂ ಗಿಡ ತೋರಿಸ್ತೀನಿ ನಿಮಗೆ ನೆಕ್ಸ್ಟು ನಾನು, ಅದನ್ನು ನೋಡಿ. ಈ ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಪ್ಯಾಕೇಜಿಂಗ್ ಇಷ್ಟ ಆಯಿತು ನನಗೆ. ಇದನ್ನೆಲ್ಲ ನೋಡಿ ಫಸ್ಟು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿದೆಯೇನೋ ಅಂತ ಅಂದ್ಕೊಂಡೆ ನಾನು ಕೂಡ. ನೋಡಿ ಇದು ಬಲ್ಬ್ಸು, ಬಲ್ಬ್ ತುಂಬಾ ಚೆನ್ನಾಗಿದೆ, ಮೂರು ಕೂಡ ಚೆನ್ನಾಗಿದೆ. ಇದು ಏನಂದರೆ ಪಿಂಕ್ ಮತ್ತು ಕ್ರೀಮಿಶ್ ಕಲರಲ್ಲಿ ಇರುವಂಥ ಶೇಡ್ ಇದೆ ಇದು. ಆ ಕಡೆ ಈ ಕಡೆ ಪಿಂಕು, ನಡುವೆ ಕ್ರೀಮ್ ಕಲರಲ್ಲಿ ಇರುತ್ತೆ ಇದು ಹೂವು. ಹೂ ಬಿಟ್ಟಾಗ ನಾನು ನಿಮಗೆ ತೋರಿಸ್ತೀನಿ. ಇನ್ನು ನೆಕ್ಸ್ಟು ಇನ್ನೊಂದು ಬಲ್ಬ್ ಇದೆ. ಇದು ಮೂರು ಒಂದು ಗಡ್ಡೆಗೆ ಅವರು ಮೂವತ್ತು ರೂಪಾಯಿ ತೊಗೊಂಡ್ರು. ಆಮೇಲೆ ಡೆಲಿವರಿ ಚಾರ್ಜ್ ಅಂತ ಸಿಕ್ಸ್ಟಿ ರುಪೀಸ್ ತೊಗೊಂಡ್ರು. ನಾನು ಸಿಕ್ಸ್ಟಿ ರುಪೀಸ್ ಕೊಟ್ಟು ಈ ಒಂದು ಆರ್ಡ್ರನ್ನ ಪರ್ಚೇಸ್ ಮಾಡಿದ್ದೀನಿ. ಇದು ನೋಡಿ ರೆಡ್ ಕಲರಲ್ಲಿದೆ. ಪ್ಯಾಕೇಜಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ನಾರ್ತ್ ಕಡೆಯಿಂದ ಬಂದಿರುವಂಥ ಪಾರ್ಸಲ್ ನನಗೆ. ಫ್ಲವರ್ ಆ್ಯಂಡ್ ಬಲ್ಬ್ಸ್ ಅಂತ ಇದೆ ಅವ್ರದ್ದು ಫೇಸ್ಬುಕ್ಕಲ್ಲಿ, ಅವ್ರ ಕಡೆಯಿಂದ ನಾನು ತರಿಸಿದ್ದು. ಅವ್ರಿಗೆ ನಾನು ರಿಪ್ಲೈ ಕೂ ಕಮೆಂಟ್ ಕೂಡ ಮಾಡಿದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡಿದೆ ನಾನು, ಚೆನ್ನಾಗಿ ಬಂದಿಲ್ಲ ಗಿಡ ನನಗೆ ಅಂತ. ಬಟ್ ಅವ್ರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಅದು ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೆ, ಯಾಕಂದರೆ ನಾವು ದುಡ್ಡು ಕೊಟ್ಟೆ ತರಿಸಿರ್ತೀವಿ, ಅವರು ಈ ರೀತಿ ಎಲ್ಲ ಬಿಹೇವ್ ಮಾಡಬಾರ್ದು, ವಾಪಸ್ ನಮಗೆ ಮಾತಾಡಬೇಕು. ಇದು ಆರೆಂಜ್ ಕಲರ್ ಬಲ್ಬು. ಈಗ ನಾನು ಅಡೇನಿಯಂ ಗಿಡ ತೋರಿಸ್ತೀನಿ ನೋಡಿ. ನನಗೆ ಅದು ನೋಡಿ ತುಂಬಾ ಬೇಜಾರಾಯಿತು, ಯಾಕಂದರೆ ನಾನು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಈ ಒಂದು ಗಿಡನ ತರಿಸಿದ್ದೀನಿ. ಈ ರೀತಿಯಾದಂಥ ಗಿಡನ ಕಳಿಸ್ಬಿಟ್ಟಿದ್ದಾರೆ ಅವರು. ಇದಕ್ಕೆ ಏನೋ ಫಂಗಸ್ ಅಟ್ಯಾಕ್ ಆಗಿದೆ ಇದಕ್ಕೆ. ಈ ಥರದ ಗಿಡನ ನನಗೆ ಅವರು ಇದು ಏನಂದರೆ ಫಂಗಿಸೈಡನ್ನು ಹಾಕಿಬಿಟ್ಟು ಇದನ್ನು ಕಳಿಸಿದ್ದಾರೆ. ಸ್ವಲ್ಪ ಬೇಜಾರು ಅನ್ನಿಸ್ತು. ಇದು ಬರುತ್ತಾ ಇಲ್ವಾ ನಂಗೆ ಗೊತ್ತಿಲ್ಲ, ಬಟ್ ನಾನು ದುಡ್ಡು ಕೊಟ್ಟು ತರಿಸಿದ್ದೆ ಅವ್ರ ಹತ್ರ. ಚೆನ್ನಾಗಿರೋ ಗಿಡನ ಅವರು ನನಗೆ ಕೊಡಬೇಕಾಗಿತ್ತು. ನೂರ ಇಪ್ಪತ್ತು ರೂಪಾಯಿ ಸುಮ್ಮನೆ ಬರೋದಿಲ್ಲ ಅಲ್ವಾ ಫ್ರೆಂಡ್ಸ್ ಇದು. ಬೇರೆ ಕಡೆ ಎಲ್ಲ ನಾನು ಒಂದು ಸರಿನೂ ಫೇಸ್ಬುಕ್ಕಲ್ಲಿ ಆರ್ಡ್ರ್ ಮಾಡಿರಲಿಲ್ಲ, ಫಸ್ಟ್ ಟೈಮ್ ನಾನು ಆರ್ಡ್ರ್ ಮಾಡಿದ್ದು. ನನಗೆ ಈ ರೀತಿಯಾದಂಥ ಗಿಡನ ಕೊಟ್ಟು ಕಳಿಸಿದ್ರು ಅವರು. ನಾನು ಅವ್ರಿಗೆ ಮೆಸೇಜ್ ಕೂಡ ಮಾಡಿದೆ, ಚೆನ್ನಾಗಿಲ್ಲ ಗಿಡ, ಈ ಥರದ್ದು ಯಾಕೆ ಕಳಿಸಿದ್ದೀರಾ ನೀವು ಅಂತ. ಅವ್ರು ಯಾವುದೇ ಥರ ರಿಪ್ಲೈನ ಮಾಡಲಿಲ್ಲ ಫ್ರೆಂಡ್ಸ್. ತರಿಸ್ಬೇಕಾದ್ರೆ ವಿಚಾರ ಮಾಡಿ ನೀವು ಕೂಡ ಅಂತ ಹೇಳ್ತೀನಿ ನಾನು. ತರಿಸ್ಲೇಬಾರ್ದು ಅಂತ ಅಲ್ಲ, ಕೆಲವೊಬ್ಬರು ಚೆನ್ನಾಗಿ ಕಳಿಸ್ತಾರೆ, ಇನ್ನು ಕೆಲವೊಬ್ಬರು ಈ ರೀತಿಯಾಗಿ ಕಳಿಸ್ತಾರೆ ನೋಡಿ. ನೂರ ಎಪ್ಪತ್ತು ಇಪ್ಪತ್ತು ರೂಪಾಯಿ ನಂದು ವೇಸ್ಟ್ ಆಯಿತು. ಹಾಗೆ ಬನ್ನಿ, ನಾನು ಮೇಲೆ ಒಂದು ಸ್ವಲ್ಪ ಸೊಪ್ಪನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲ ಪಾಟಲ್ಲೂ ರಾಜಗಿರಿ ಸೊಪ್ಪು, ಕಿರ್ಕ್ಸಾಲಿ ಸೊಪ್ಪು ಬೆಳ್ಕೊಂಡಿದೆ. ಯಾವುದು ಚೆನ್ನಾಗಿ ಬೆಳೆದಿದೆಯಲ್ಲ ಅದನ್ನು ಇವತ್ತು ತೆಗಿತಾ ಇದ್ದೀನಿ. ಹಾಗೆ ಬಿಟ್ಟರೆ ಇನ್ನು ಬೀಜ ಬರುತ್ತೆ, ಬೀಜ ಬಂದರೆ ಸೊಪ್ಪು ತಿನ್ನೋಕ್ಕೆ ಟೇಸ್ಟ್ ಇರಲ್ಲ. ಈಗಾಗಲೇ ನಾನು ಲಾಸ್ಟು ಒಂದು ವಿಡಿಯೋ ಕೂಡ ಮಾಡಿದ್ದೆ ಹಾರ ತೆಗಿತಾ ಇರೋದನ್ನು. ಇವತ್ತು ಕೂಡ ನಾನು ಪೂರ್ತಿಯಾಗಿ ಏನು ವಿಡಿಯೋ ಮಾಡಲ್ಲ, ಇವತ್ತು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಲಾಸ್ಟಿಗೆ ಎಷ್ಟು ಬಂದಿದೆ ಸೊಪ್ಪು ಅಂತ ತೋರಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ನಾನು ಮನೆಯಲ್ಲಿ ಕಂಪ್ಲೀಟಾಗಿ ಇರ್ತಾ ಇಲ್ಲ, ಹಾಗಾಗಿ ಮೇಂಟೆನೆನ್ಸು ಸ್ವಲ್ಪ ಕಡಿಮೆ ಇದೆ ನನ್ನ ಗಾರ್ಡನ್ನಲ್ಲಿ. ಪೂರ್ತಿಯಾಗಿ ನಾನು ಮನೆಯಲ್ಲಿ ಹೋಗೋದು ಬರೋದು, ಸ್ವಲ್ಪ ಊರಿಗೆಲ್ಲ ಹೋಗೋದು ಬರೋದು ಜಾಸ್ತಿ ಆಗಿದೆ. ಹೀಗಾಗಿ ಸ್ವಲ್ಪ ಗಮನ ಕೊಡೋದು ಕಡಿಮೆ ಆಗಿದೆ. ಈ ರೀತಿ ಆದಾಗ ಏನಾಗುತ್ತೆ ಅಂದರೆ ಗಿಡಗಳ ಆರೈಕೆ ಕಡಿಮೆ ಆಗುತ್ತೆ, ಆಮೇಲೆ ಹುಳುಗಳು ಹತ್ಕೊಳೋದು ಜಾಸ್ತಿ ಆಗುತ್ತೆ, ಒಣಗೋದು ಜಾಸ್ತಿ ಆಗುತ್ತೆ. ನಾನು ಡೈಲಿ ಬಂದು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಹೋಗ್ತೀನಿ, ಅಷ್ಟು ಟೈಮ್ ಇದೆ ಸದ್ಯಕ್ಕೆ ನನಗೆ, ಅದನ್ನ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟೊಂದು ಸೊಪ್ಪು ಸಿಕ್ತು ನನಗೆ, ಕಿರ್ಕ್ಸಾಲಿ ಸೊಪ್ಪು ಮತ್ತು ಇದು ರಾಜಗಿರಿ ಸೊಪ್ಪು ಎರಡೂ ಸಿಕ್ತು. ಹಾಗೆ ಪಾಲಕ್ ಸೊಪ್ಪು ಕೂಡ ಇತ್ತು, ಅದನ್ನು ತೆಗಿಲ ಬೇಡ ಅಂತ ಯೋಚನೆ ಮಾಡಿ ಬಿಟ್ಟಿದ್ದೆ. ಮತ್ತು ಈಗ ಅನಿಸ್ತಾ ಇದೆ ತೆಗಿಬೇಕು ಅಂತ ಹೇಳಿ, ಹಾಗಾಗಿ ಈಗ ನಾನು ಪಾಲಕ್ ಸೊಪ್ಪು ಕೂಡ ತೆಗಿತೀನಿ. ನಾನು ಆದಷ್ಟು ಸೊಪ್ಪುಗಳನ್ನು ಮನೆಯಲ್ಲೇ ಬೆಳೆಯೋಕ್ಕೆ ಇಷ್ಟಪಡ್ತೀನಿ. ಪಾಲಕ್ ಸೊಪ್ಪಂತೂ ಕಂಪಲ್ಸರಿಯಾಗಿ ನಾನು ನಮ್ಮ ಮನೆಯಲ್ಲಿ ಬೆಳೆದೇ ಬೆಳಿತೀನಿ. ವರ್ಷ ಪೂರ್ತಿ ನಾನು ಪಾಲಕ್ ಸೊಪ್ಪನ್ನು ಬೆಳಿತೀನಿ ಅಂತಲೇ ಹೇಳ್ತೀನಿ.
ಪಾಲಕ್ಕು ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಸ್ತಿನೇ ಬಳಸ್ತಾರೆ. ಅದರಲ್ಲೂ ಸೊಪ್ಪುಗಳನ್ನು ಬೆಳೆಸೋದು ತುಂಬಾ ಈಸಿ ಫ್ರೆಂಡ್ಸ್. ಇದರಲ್ಲಿ ನನಗೆ ಹೆಚ್ಚಾಗಿ ಯಾವುದೇ ಕ್ರಿಮಿಕೀಟಗಳು ಕಾಣಲ್ಲ. ಅಂದರೆ ಪೆಸ್ಟಿಸೈಡ್ನ ನಾನು ಹೊಡಿಬೇಕು ಅಂತ ಏನಿಲ್ಲ. ನಾನು ಇದಕ್ಕೆ ಯಾವುದೂ ಥರ ಸ್ಪ್ರೇವನ್ನು ಮಾಡಲ್ಲ. ಪೂರ್ತಿಯಾಗಿ ಆರ್ಗ್ಯಾನಿಕ್ಕಾಗೇ ನಾನು ಬೆಳೆಯೋದು ಸೊಪ್ಪುಗಳನ್ನು. ನಾವು ಪಾಲಕ್ ಸೊಪ್ಪನ್ನು ಹೊರಗಡೆಯಿಂದ ತೊಗೊಂಡು ಬಂದಿದ್ದು ತುಂಬಾ ಕಡಿಮೆ ಅನ್ಬೋದು. ಕಡಿಮೆ ಅನ್ನೋದಕ್ಕಿಂತ ನಾವು ಜಾಸ್ತಿ ತರೋದೇ ಇಲ್ಲ. ನೋಡಿ, ಪಾಲಕ್ ಸೊಪ್ಪು ಈಗ ಒಂದು ದಿನಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೆಗ್ದಿದ್ದೀನಿ. ಎರಡು ಪಾಟಲ್ಲಿ ಹಾಕಿದ್ದೀನಿ ನಾನು. ಈಗ ಇಷ್ಟೊಂದು ಸೊಪ್ಪು ಸಿಕ್ತು. ಇದನ್ನ ತಗೊಂಡು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇದೇ ರೀತಿಯಾದಂಥ ರುಟೀನ್ ಇದೆ ಈಗ ಸದ್ಯಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್.